Shwetu ಬಂದ್ರಿ?
ಹಾಂ ರೀ. ಹಾಂ ರೀ, ಬಂದ್ವಿ. ಮೊನ್ನೆಯಿಂದ ನಿಮ್ಗೆ ಹೇಳ್ಬೇಕಂತ ಹೇಳಿ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ವಿ. ಬಟ್ ಹಿಂಗೆ ಕಾರಣಾಂತರಗಳಿಂದ ಏನೋ ಮುಂದೆ ಹೋಗಾತಿತ್ತ. ಬರ್ರಿ, ಇವತ್ತು ಸ್ಪೆಷಲ್ ಅಂದ್ರೆ ಸ್ಪೆಷಲ್ ಗುಡ್ ನ್ಯೂಸ್, ಆಮೇಲೆ ಮತ್ತೊಂದು ಮಗದೊಂದು ಎಲ್ಲಾನು ನಿಮ್ಮ ಮುಂದೆ ಇವತ್ತು ಹೇಳ್ತೇವಂತ. ಬರ್ರಿ ಲಘು.
ಎಸ್ ಬಂದೆ.
ತಲೆ ಕೆಟ್ಟಾಗತ್ತೈತೆ ನಿಮ್ದು?
ಈಗಲೇ ಆರ್ಡ್ರ್ ನಡೀತೈತಿ ನಮಗೇನು.
ಹಾಂ ರೀ.
ಸೊ ಒಂದನೆಯಿಂದ ಸ್ಟಾರ್ಟ್ ಮಾಡ್ತೇವೆ ನಾವು. ಏನೇನು ಗುಡ್ ನ್ಯೂಸ್ಗಳು ಅದಾವಂತ.
ಸೊ ನೋಡಿದ್ರಿ ನೀವೀಗ TV ಆತ, ಆಮೇಲೆ ಮಂಗಲ್ಯ ಚೈನ್ ಆತ, ಇನ್ನು ಏನು ಇವ್ರು ಗುಡ್ ನ್ಯೂಸ್ ಹೇಳೋರು ಇದಾರ ಅಂತ ಹೇಳಿ ಎಲ್ಲಾರು ಕಣ್ಮುಚ್ಚ್ರಿ.
ಎಲ್ಲಿ ಹೋಗೋದೈತಿ ಸೋನು ಈಗ?
ಈಗ ಹೊಸ ಅಂಗಿ ತರ.
ಹಾ, ಯಾರಿಗೆ?
ನಂಗು.
ಯಾಕ?
ಅಮ್ಮಗೊಂದು, ನಿಂಗೊಂದು, ಅಜ್ಜಿ ಒಂದು, ಎಲ್ಲಗುರು.
ನಿಂಗ್? ಹಾ ಹಾ. ಏನ್ ಮಮ್ಮಿ, ಏನ್ ಮಾಡತ್ತಿ?
ಎಲ್ಲಿ ತನಕ ಕಲ್ಸ ಹೊಡ್ದ
ಏನದ?
ಪ್ರವೀಣ್ ಇದು ಮತ್ತೆ ಹುಡುಗಿ ಹೆಸರು.
ಯಾವ ಹುಡುಗಿ ಹೆಸರು? ನೀ ಎಲ್ಲಿ ಹೊಂಟಿ ಈಗ?
ಹೋಗುನ್ ನಡಿ ಕಾಸ್ಬಾಗ್ ಉಳ್ಳಾಗಡ್ಡಿ ತರಕ್.
ನೋಡ್ರಿ, ನಮ್ಮವ್ವ ಬೆಳಿಗ್ಗೆ ಬೆಳಿಗ್ಗೆ ಎದ್ದು ಟೈಮ್ ನೋಡ್ರಿ ಎಷ್ಟಾಗೈತಿ, 10:45 ಆಗೈತಿ. ಪಪ್ಪಾಗ ಡ್ರೆಸ್ಸಿಂಗ್ ಕರ್ಕೊಂಡು ಹೊಂಟಿದ್ನಿ, ನಾನು ಬರ್ತೇನೆ ಅಂತಂದ್ಲ. ಯಾಕಂತ ಕೇಳಿದ್ರೆ ಕಾಸ್ಬಾಗ್ ಅಂತ. ಏನ್ ಮಾಡಕ್ ಕಾಸ್ಬಾಗ್ ಹೋಗಿ?
ಉಳ್ಳಾಗಡ್ಡಿ ತರಕ್.
ಮತ್ತ
ಮತ್ತೇನ ತಗೊಳುದು?
ನೋಡ್ರಿ, ನಮ್ಮ ಪಪ್ಪಾಗ ಗುರ್ತೈತಿ, ಯಪ್ಪ ಮಮ್ಮಿಗೆ ರೊಕ್ಕ ಸಾಲ ಇಲ್ಲ ಅಂತೇಳಿ. ATM ಹೋಗಿ ನಿಂತಾರ ಅವ್ರು, ಒಳಗ್ ರೊಕ್ಕ ತೆಗ್ಯಾದಾರ ATMನಾಗ. ನೋಡ್ರಿ, ನಮ್ಮ ಮಮ್ಮಿ ನಮಗ ಕಾಸ್ಬಾಗ್ ಕರ್ಕೊಂಡ್ ಹೊಂಟಾರಂತ. ಇವತ್ತಿನ ವ್ಲಾಗ್ನ ಇಲ್ಲೇ ಸ್ಟಾರ್ಟ್ ಮಾಡತ್ತೇನಿ. ನೋಡ್ರಿ, ಹಂಗಿತ್ತಂದ್ರೆ ಇವತ್ತಿನ ಡೇನಾಗ ಏನೇನೆಲ್ಲ ಆಕೈತಿ ನೋಡೋಣ ಅಂತ. ಕಾಸ್ಬಾಗ್ ಸಂತ್ಯಾಗ ಮಮ್ಮಿ ಏನೇನ್ ತಗೋತಾರ ಉಳ್ಳಾಗಡ್ಡಿ ಅಲ್ದ ಮತ್ತ ಅಂತ ಹೇಳಿ ನಿಮಗ ತೋರಿಸ್ತೇನಂತ.
Hi, welcome back to my YouTube channel Belagavi Chitte.
ಹಾ ಪಾಪ, ಹತ್ತಿರ ಸಾವಕಾಶ ಹೋಗ್ ಬಂದ್ರಿ ATMಗ. ಜನ ಜನ ಗಾಂಚಾನ ಹೋಗೋಣ ಮಮ್ಮಿ? ನೋಡ್ರಿ, ಮಮ್ಮಿ ರೊಕ್ಕ ಇಸ್ಕೊಂಗಿಲ್ಲ ಪಾಪ ಕಡೆ.
ಒಂದಂದ್ರೆ ಇದ್ರ ಜೋಡಿ ಇನ್ನೊಂದ.
ಒಂದಂದ್ರ ಅದ್ರ ಜೋಡಿ ಇನ್ನೊಂದ್ ಹತ್ತು ನೋಡ್ರಿ.
ಮತ್ತೊಂದು ಬೇಕೇನ? ತಗೋ ತಗೋ ತಗೋ.
ಅಯ್ಯೇ, ಜೋರ್ ಐತ್ ನಮ್ಮ ಒಂದ್ ಇವತ್ ಶಾಪಿಂಗ್.
ನಡಿ.
ನೋಡ್ರಪ್ಪ, ನಿಮ್ಮ ಮನ್ಯಾಗ ಹಿಂಗ ರೊಕ್ಕ ಕೇಳಿ ಕೂಡ್ಲೆ ಕೊಡ್ತಾರೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸ್ರಿ. ನೋಡ್ರಿ, ಈಗ ಪಪ್ಪಾರ್ನ ಹಾಸ್ಪಿಟಲ್ ಕಡೆ ಬಿಟ್ಟೇನಿ.
ಅಲ್ಲಿ ನೋಡಿ ಹಚ್ಚಪ್ಪ ಅಲ್ಲಿ.
ಆ ಪಾಪ.
ಅಲ್ಲಿ ನೋಡಿ ಹಚ್ಚ ಗಾಡಿ.
ಹಾ ಸರಿ.
ಯಾಕಂದ್ರೆ ಪೊಲೀಸರು ಅವರು ಇರ್ತಾರೆ, ಸ್ವಲ್ಪ ದೂರ ಹಚ್ಚ.
ಓಕೆ. ನೋಡ್ರಿ, ಈಗ ಪಪ್ಪ ನಾವು ಹಾಸ್ಪಿಟಲ್ ಡ್ರಾಪ್ ಮಾಡಿದ್ವಿ. ಈಗ ಇಲ್ಲಿಂದ ನಾವು ಕಸ್ಬಾಗ್ ಸಂತಿಗೆ ಹೋಗೋಣಂತ. ನಾವು ಹೊಳ್ಳಿ ಬರತ್ಲೆ ಅಂದ್ರ ಡ್ರೆಸ್ಸಿಂಗ್ ಆಗಿರ್ತೈತಿ ಅಲ್ಲ ಮಮ್ಮಿ? ನೋಡ್ರಿ, ಇಲ್ಲಿ ಶಾಪುರ್ ಸರ್ಕಲ್, ನಾಥ್ ಪೈ ಸರ್ಕಲ್ ಅಂತಾರೆ ಇದಕ್ಕ. ಓ, ಏನದ?
ದಾಳಂಬ್ರಿ ನೋವು.
ದಾಳಂಬ್ರಿ. ನೋಡ್ರಿ, ನಮ್ಮವ್ವ ಉಳ್ಳಾಗಡ್ಡಿ ತಗೋಕ್ ಬಂದ್ಲ, ದಾಳಂಬ್ರಿ ಆದ ಈದ ಎಲ್ಲಾ ಕಾಣಿಸತೈತಿ. ಬರ್ರಿಪ್ಪ, ಏನೇನ್ ಸಂತಿ ಮಾಡ್ತಾರಂತ ಶಾರ್ಟ್ ಶಾರ್ಟ್ನಾಗ ತೋರಿಸ್ತೇನೆ ನಿಮ್ಗ. ಮಮ್ಮಿ, ಏನ್ ತಗೊಂಡಿ
ಬೆಳ್ಳುಳ್ಳಿ.
ಮತ್ತ?
ಗುರೆಳ್ಳ ಮತ್ತು ಬೆಳ್ಳುಳ್ಳಿ ತೊಗೊಂಡಾರ ಇಲ್ಲಿ. ನೋಡ್ರಲ್ಲಿ ಮಮ್ಮಿ ಉಳ್ಳಾಗಡ್ಡಿ ಅರ್ಸತ್ತಾಳ. ಇವು ಈಟೀಟ್ ಅದಾವ ಬೆಳ್ಳುಳ್ಳಿ ಗತೆ. ಇಂಥವು ಅರಿಸ್ ತೆಗಿಬೇಕ, 5 ಕಿಲೋ ಬೇಕಂತೀವು. ಹಾ ಮಮ್ಮಿ, ಅಯ್ಯೋ ಯಾವಾಗ ಅರಿಸಾಕೋದು ಮಮ್ಮಿ ಇವು ಎಲ್ಲ. ಮತ್ತೇನ್ ತೊಗೊಂಡಿ ಮಮ್ಮಿ? ಮೆಂತೆ ಪಲ್ಯ. ನೋಡ್ರಿ ಬದ್ನಿಕಾಯಿ ಮತ್ತು ಚೌಳಿಕಾಯಿ ತೊಗೊಂಡ್ರಿ ಮಮ್ಮಿ. ಸಂತಿಗಂತೂ ಹೋಗಿ ಬಂದ್ವಿ. ನಮ್ಮ ಧರ್ಮ ಪತ್ನಿಯವರು ಎದ್ದಾರ ಆಲ್ರೆಡಿ. ಅಂದ್ರ ಸ್ವಲ್ಪ ಮಲ್ಕೊಂಡಿದ್ರು ಅವ್ರು ನಾ ಬಂದಾಗ. ಸಂತಿಗೆ ಹೋಗಿ ಬರೋ ಮುಂದೆ ವಿಡಿಯೋ ತಗೊಲಿಲ್ಲ ಯಾಕಪ್ಪ ಅಂತಂದ್ರ ಸ್ವಿಚ್ ಆಫ್ ಆತ್ ಫೋನ್.
ಹೌದೇನ? ರಾತ್ರಿ ಚಾರ್ಜ್ ಮಾಡಿಟ್ಟಿರಕ್ಕಿಲ್ಲ.
ಹ್ಞೂ ಚಾರ್ಜ್ ಮಾಡಿಟ್ರಕ್ಕಿಲ್ಲ. ನಾ ಅಷ್ಟ ಚಾರ್ಜ್ ಆಗತ್ತಿದ್ನಿ, ಅಂದ್ರೆ ಮಕ್ಕೊಂಡು ರೆಸ್ಟ್ ಮಾಡಾಕತ್ತಿದ್ನಿ. ಹಿಂಗಾಗಿ ಚಾರ್ಜ್ ಮಾಡೋಕ್ಕಾಗಿದ್ದಿಲ್ಲ ಫೋನ್. ಈಗ ನಮ್ಮ ಧರ್ಮಪತ್ನಿಯವರು ಚಾರ್ಜ್ ಆಗಿ ಎದ್ದಾರ, ಇನ್ನವರು ಡಿಸ್ಚಾರ್ಜ್ ಹಾಕೊಂಟಾರ. ಅಂದ್ರೆ ಏನು ಕೆಲಸ ಮಾಡಿ ಹಾಕೊಂಟಾರ ಡಿಸ್ಚಾರ್ಜ್ ಅಂತ ಅದನ್ನ ನಾನು. ಓಕೆ, ಸೊ ಇನ್ನೊಂದು ವಿಷಯ ಹೇಳ್ಬೇಕಿತ್ತು ನಿಮಗೆ. ಭಾಳ ದಿವಸ ಆತು ಎಲ್ಲಾರು ಕೇಳಾಕತ್ತೀರಿ, ಏನಪ್ಪ ಅದಂತಂದ್ರ ಅದ ಕೇಳಾಕತ್ತೀರಿ, ಈಗ ಹೇಳ್ತೇವಂತ ನಿಮಗೆ. ನಮ್ಮ ಶ್ವೇತಾ ಅವರು ಕೆಲಸ ಮಾಡಿ ಬರ್ಲಿ, ಆಮೇಲೆ ಕುಂತ ಹೇಳ್ತೇವಂತ. ಮತ್ತು ಇದು ತಾಳಿ ಹೆಂಗೆ ಅನ್ಸತ್ತೈತೆ ಅನ್ನೋದೊಂದು ಕಮೆಂಟ್ ಮಾಡಿ ಹೇಳ್ರಿ, ಡೀಟೇಲಾಗಿ ತೋರಿಸ್ತೇನಂತ ನಿಮಗೆ.
ಆಮೇಲೆ ಡೀಟೇಲ್ ಆಗಿ ತೋರ್ಸೋಣ.
ಅದು ನಾನು ಆ್ಯಕ್ಚುಲಿ ಸ್ವಲ್ಪ ಲೇಟಾಗಿ ಗಿಫ್ಟ್ ಕೊಟ್ಟೆ ನಮ್ಮ ಶ್ವೇತಾ ಅವ್ರಿಗೆ. ನವಂಬರ್ 24ಕ್ಕೆ ಕೊಡಬೇಕಿತ್ತು. 7 ವರ್ಷ ಆದ್ಮೇಲೆ ಕೊಟ್ಟೇನಿ. ಹೆಂಗೆ ಅನ್ಸತೈತಿ?
ಚಲೋ ಅನ್ಸತ್ತೈತೆ.
ಚಲೋ ಅನ್ಸತೈತಿ? ಕರೇನಾ? ಕರೆ ಹೇಳ್ತೀಯ ಸುಳ್ಳು ಹೇಳ್ತೀಯ?
ಇಲ್ಲ ಕರೆನ.
ಕರೇನಾ? ಇನ್ನು ಇದಕ್ಕೂ ಮೊದ್ಲ ಕೊಡಿಸ್ಬೇಕಿತ್ತು ಅನ್ನಿಸ್ತಾವ ನಿಂಗೆ?
ಹಂಗೇನಿಲ್ಲ.
ಹಂಗೇನು ಅನ್ಸಿಲ್ಲಲ್ಲ? ನೋಡ್ರಿ, ನನ್ನ ಹೆಂಡತಿ ಭಾಳ ಚೆನ್ನಾಗಿ ಯಾವತ್ತೂ ನನಗೇನು ಬಂಗಾರ ಕೇಳಿಲ್ಲ, ಬೆಳ್ಳಿ ಕೇಳಿಲ್ಲ. ನನ್ನ ಜೀವನನ ಬಂಗಾರ ಮಾಡಿಬಿಟ್ಲಕ್ಕಿ. ಆಲ್ ರೈಟ್, ಸೊ ಡೀಟೇಲಾಗಿ ಹೇಳ್ತೇವಂತ ಈಗ ತಾಳಿ ಬಗ್ಗೆನು. ಮತ್ತು ಸುಧಾ ಇಲ್ಲಿ ಯಾಕೆ ಬ್ಲರ್ ಬರೋದದು ಗೊತ್ತಾ ಈ ಸೈಡ್? ಅದು ಸ್ಕ್ರೀನ್ ಹಿಂಗೆ ಕರ್ವ್ ಐತದು, ಸ್ಕ್ರೀನ್ ಗಾರ್ಡ್, ಅದಕ್ಕೆ ಬ್ಲರ್ ಕಾಣತೈತಿ ಈ ಸೈಡ್ ಅಷ್ಟೇ. ನೋಡಲ್ಲ ಹೆಂಗೆ ಹೋದಂಗೆ ಹೋದಂಗೆಲ್ಲ ಬ್ಲರ್ ಕಾಣ್ತೈತೆ ಅದು.
ಹೌದಾ?
ಈಗ ನೋಡಿ ನಿನ್ನ ಮಕ ಬ್ಲರ್ ಆಕೈತೆ ನೋಡ.
ಆಮೇಲೆ ವಿಡಿಯೋ ಕರೆಕ್ಟಾಗಿ ಬಂದಿರ್ತೈತೆ.
ಬಂದಿರ್ತೈತೆ ಬಂದಿರ್ತೈತೆ, ಇಲ್ಲ ಇಲ್ಲ ಅಷ್ಟೇ ಬಂದಿರ್ತೈತೆ ಅದು. ಮಮ್ಮಿ ಬೆಕ್ ಸತ್ತೈತೇನಿದೆ?
ನೋಡಲ್ಲಿ ಕಣ್ ತೆಗ್ದು ಹೆಂಗ್ ನೋಡಕತ್ತೈತೆ.
ಹೆಂಗೆ ಉಲ್ಟಾ ಮಕ್ಕೊಂಡೈತೆ ನೋಡ್ರಿ ಬೆಕ್ ಕುರ್ಚಿ ಮೇಲೆ ಮಕ್ಕ ಮ್ಯಾಲ್ ಮಾಡಿ ಹಡ್ಯಾಕ್ ಬಂದೈತದ. ಬ್ಯಾಡವಾ ಸದ್ದಾಯ್. ಏ ಮುಗ್ಯಾ ಅದಿ ಇಲ್ಲ ಎಚ್ಚರ.
ಅದಕ್ಕ ಸುಮ್ಮನೆ ಕೂತಿದ್ ನಾನು.
ಮಮ್ಮಿ ಬ್ಯಾಸರ ಆಗೈತೆ ನನಗೆ, ಡಾನ್ಸ್ ಮಾಡಂತ ಹೇಳಕ್ಕೀಗ ಏನ್ ಮಾಡ್ಬೇಕಂತ ಕೇಳ್ತಾಳಿಲ್ಲ, ಡಾನ್ಸ್ ಮಾಡಿಸುತ್ತ ಮಮ್ಮಿ ಹೇಳಿ ನೀ ಮಾಡ್ತಾಳೆ ನೋಡೋಣ.
ಹೋಗ ಅಲ್ಲಿ ನೋಡು, ಹೆಂಗ್ ನೋಡು.
ಯಾಕೋ ಮಲಕ ಹೆಂಗೈತ್ ಮೈಗ ಅಂತ ಕೇಳ್ತದ ನನಗ. ಇದು ಬೆಡ್ರೂಮ್ ಒಳಗ ಉಸುಕ್ ತಗೊಂಬಂದು ಅವ್ವ ಮಗಳು ಕೂಡಿ ಉಸುಕ್ ಆಟಾಡತ್ತಾರ ನನ್ನ ಮಕ್ಳು.
ಮತ್ತೇನ್ ಮಾಡುದ್ರಿ, ಅಲ್ಲೇ ರೋಡ್ ಮೇಲೆ ಹೋಗಿ ಕುಂದ್ರದೈತೆ, ಆಕಿ ಬರಂಗೇ ಇಲ್ಲ.
ಹಾ
ಅದಕ್ಕ ಒಂದ್ ಸ್ವಲ್ಪ ಉಸುಕ್ ತಂದ್ ಕೊಟ್ಟೇನಿ, ಇಲ್ಲೇ ಆಡ್ಕೋತ ಕುಂತ.
ಅಲ್ಲೋ ಬೆಡ್ರೂಮ್ನಾಗ ಯಾರು ಉಸುಕ್ ತರ್ತಾರೆ ಎಲ್ಲ ಬಿಟ್ಟ.
ಆಮೇಲೆ ಕಸ ಹೊಡೆದ್ ಸ್ವಲ್ಪ.
ಓ ಬಂಗಾರಿ, ಏನಪ್ಪಿ?
ಓಕೆ.
ಉಸುಗೆ ಅಂತಂದ ಕರೀಲೆ.
ಅಪ್ಪಿ, ಇದನ್ನ ಹೇಳ, ಇದು ಹೇಳ, ಏನೋ ಅಂತೀಯಲ್ಲ. ನೋಡ್ರಿ, ಲೈಕ್ ಕರೆ ಅಂತ ಹಿಂದಿ ಒಳಗೆ ಹೇಳಾಕತ್ತಾಳ. ಕನ್ನಡದಾಗ ಹೇಳ್ಬೇಕಪ್ಪಿ, ಕನ್ನಡದಾಗ ಹೇಳ್ಬೇಕ. ಹೆಂಗ ಹೇಳ್ತಿ? ಲೈಕ್ ಮಾಡ್ರಿ, ಹಿಂಗ್ ಹಿಂಗ್ ಮಾಡಿ ಹೇಳ್ಬೇಕು.
ಅನಯ ಮನಿಗೆ ಹೋಗ್ಕಂತ ಹಿಂದಿ ವಿಡಿಯೋಸ್ ಭಾಳ ನೋಡ್ತಾಳ, ಹಿಂಗಾಗಿ ಅರ್ಧ ಕನ್ನಡ ಅರ್ಧ ಹಿಂದಿನ ಆಗ್ಬಿಟ್ಟೈತೆ ಆಕಿದ.
ಅನ. ಏನ್
ಅನಯ ವಿಡಿಯೋ ತೋರಿಸ್ತಾ ತಡ್ರಿ.
ತೋರಿಸ್ತಾ ತಡ್ರಿ.
ಆಕಿ ಇದು
ಅಯ್ಯ ಅಯ್ಯ, ಬೆಡ್ ಎಲ್ಲ ಉಸುಕಿಡ್ಸಿದ್ಲ, ನಡಿ ನಿಕ್ಕಿ ಹೊರಗೆ ಹಾಕಿಕ್ಕಿ ನಿನ್ನ.
ಬೆಡ್ ಇಲ್ಲ ಇಲ್ಲ.
ಶ್ವೇತು.
ಹಾ ರೀ.
ಬಂದ್ರಿ?
ಹಾ ರೀ, ಬಂದ್ವಿ. ಮೊನ್ನೆಯಿಂದ ನಿಮ್ಗೆ ಹೇಳ್ಬೇಕಂತ ಹೇಳಿ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ವಿ. ಬಟ್ ಹಿಂಗ ಕಾರಣಾಂತರಗಳಿಂದ ಏನೋ ಮುಂದೆ ಹೋಗಾತಿತ್ತ. ಬರ್ರಿ, ಇವತ್ತು ಸ್ಪೆಷಲ್ ಅಂದ್ರೆ ಸ್ಪೆಷಲ್ ಗುಡ್ ನ್ಯೂಸ್, ಆಮೇಲೆ ಮತ್ತೊಂದು ಮಗದೊಂದು ಎಲ್ಲಾನು ನಿಮ್ಮ ಮುಂದೆ ಇವತ್ತು ಹೇಳ್ತೇವಂತ. ಬರ್ರಿ ಲಘು.
ಎಸ್ ಎಸ್, ಬಂದೆ.
ತಲೆ ಕಟ್ಟಾಗತ್ತೈತೆ ನಿಮ್ದು?
ಇರ್ಲಿ ಆಡ್ರಿ, ನಡೀತೈತಿ ನಮ್ಗೇನ.
ಹಾ ರೀ.
ಸೊ ಒಂದನೆಯಿಂದ ಸ್ಟಾರ್ಟ್ ಮಾಡ್ತೇವೆ ನಾವು, ಏನೇನು ಗುಡ್ ನ್ಯೂಸ್ಗಳು ಅದಾವಂತ. ಸೊ ಫಸ್ಟ್ ಗುಡ್ ನ್ಯೂಸ್ ಏನಪ್ಪಾ ಅಂತಂದ್ರ ಟಿವಿ ತಗೊಂಡೇವಿ. ನಿಮ್ಗೆ ಲಾಸ್ಟ್ ಟೈಮ್ ಹೇಳಿದ್ವಿ.
ಹೌದು. ಆಮೇಲೆ ಇದೆಲ್ಲ ನೀವು ಇದನ್ ಮಾಡಾತಿದ್ರಿ.
ಇದನ್ನ ಇನ್ನ ತೋರ್ಸಿದ್ದಿಲ್ಲ ನಿಮಗ.
ಹಾ,
ಸೊ ಇದು ನಮ್ದ ಟಿವಿ ಯೂನಿಟ್ ಆಗೈತಿ. ಇದ್ರ ಜೋಡಿ ಒಂದು ಬೋಲ್ಟದ್ ಹೋಮ್ ಥಿಯೇಟರ್ ಸಿಸ್ಟಮ್ ತಗೊಂಡೇವಿ. ಇಲ್ಲಿ ಮೇಲ್ಗಡೆ ಅದ್ರದ್ದು ಬೇಸ್ ಐತಿ, ಬೇಸ್ ಕಾಣಿಸ್ವಲ್ತು ನಿಮ್ಗೆ, ಆಮೇಲೆ ತೋರಿಸ್ತೇನೆ ನಾನು.
ಕರೆಕ್ಟ್.
ಇದು 12,000 12,500 ಬಿತ್ತು ಇದಕ್ಕೆ. ಆಮೇಲೆ ಟಿವಿ ಎಷ್ಟು ಕೊಟ್ವಿ ಅಂದ್ರೆ 35,000.
35,000. ಸ್ಯಾಮ್ಸಂಗ್ ಅದ 42 inches, 42 ಅಲ್ಲ, 43 ಇಂಚಸ್ ಐತಿ.
Samsung 43 inches ಐತಿ. 4K ultra HD ಹಿಂಗೇನೋ ಐತಿ, ನೋಡ್ಬೋದು ನೀವು.
ಗಣಪತಿ ಒಳಗ ತಗೊಂಡಿದ್ವಿ ಇದನ್ನ.
ನಿಮಗ್ ತೋರಿಸಿದ್ವಿ, ಬಟ್ ಕ್ಲಿಯರ್ ಆಗಿ ಹೇಳಿದ್ದಿಲ್ಲ.
ವ್ಲಾಗನ್ನ ಸರಿಯಾಗಿ ತಗೊಂಡಿದ್ದಿಲ್ಲ. ಮೊದಲನೇ ಗುಡ್ ನ್ಯೂಸ್ ಇದಾತ.
ಇದು.
ಸೆಕೆಂಡ್ ಒನ್ ಏನಪ್ಪಾ ಅಂದ್ರ, ನಾನು ಒಂದು ಸಣ್ಣದ ಮಿನಿ ಗಂಟನನ್ನ ಮಾಡಿಸ್ಕೊಂಡೆ. ಅದರ ಡಿಸೈನ್ನ ನಿಮ್ಗೆ ಡೀಟೇಲ್ ಆಗಿ ತೋರಿಸ್ತೀನಿ.
ಈಗ ನೋಡತ್ತೀರಿ ನೀವು ವಿಡಿಯೋ ಒಳಗ.
ಇದು ಎಷ್ಟು ಗ್ರಾಮ್ ಐತಪ್ಪ ಅಂದ್ರೆ, ಇದು ಮುಂದಿಂದ ಏನ ತಾಳಿ ಅದಾವಲ್ರಿ, ಇದು 2 ಗ್ರಾಮ್ ಐತಿ. ಆಮೇಲೆ ಇದು ಚೈನ್ ಏನೈತಲ್ಲ, ಚೈನ್ 11 ಗ್ರಾಮ್ ಐತಿ ಇದ. ಅಲ್ರಿ, ಕರೆಕ್ಟ್ ಅಲ್ಲ?
ಹಾ, 11 ಅಂದ್ರ ಹತ್ತುವರಿ ಪಾಯಿಂಟ್ ಹನ್ನೊಂದಕ್ಕ ಒಂದ್ ಚೂರ್ ಕಡಿಮೆ ಐತಿ.
ಹತ್ತೂರಿ ಮ್ಯಾಲೆ. ಅಷ್ಟೈತಿ. ಟೋಟಲ್ ಆಗಿ 12ರ ಮ್ಯಾಲ ಐತಿ, 13ಕ್ಕಿಂತ ಒಳಗೈತಿ.
13ಕ್ಕ ಒಂಚೂರ್ ಕಮ್ಮಿ ಐತಿ.
ಸೊ ಡಿಸೈನ್ ನೋಡ್ಬೋದು ನೀವು. ರೌಂಡ್ ಡಿಸೈನ ನೋಡಿದ್ನಿ, ಬಟ್ ನಂಗೆ ಹೆಂಗ ದೊಡ್ಡದ ಗಂಡನ್ ಏನೈತಲ್ಲ ನಂದ ದೊಡ್ಡ ತಾಳಿ ಚೈನ, ಅದು ರೌಂಡ್ ಡಿಸೈನ್ ಐತ, ಬಾಕ್ಸ್ ಟೈಪ್.
ಬಾಕ್ಸಿ ಇತ್ತ.
ಆಮೇಲೆ ಇದು ಬಾಕ್ಸ್ ಟೈಪ್ ಅಂದ್ರೆ ಎಲ್ಲ ಸೇಮ್ ಆಕೈತಿ, ಇದೊಂಥರ ಬ್ಯಾರೆ ಇರ್ಲಿ ಅಂತ ಹಿಂಗ ಫ್ಲಾಟ್ ಆಗಿ ಮಾಡಿಸ್ಕೊಂಡ್ನಿ. ಸೊ ಇದೇನು ಅವಾಜ್ ಎಲ್ಲಿಂದ ಬಂತ?
ಅದು ಒಂದ್ ನಿಮಿಷ ರೀ, ಹೋಮ್ ಥಿಯೇಟರ್ ಡಿಸ್ಕನೆಕ್ಟ್ ಆತ, ಅದಕ್ಕೆ ಸೌಂಡ್ ಬಂದಿತ್ತಲ್ಲ ಇಷ್ಟೊತ್ತನ, ಅದಕ್ಕೆ ಟಿವಿ ಸ್ಟಾರ್ಟ್ ಆತು.
ಸೊ ಇದ ಡಿಸೈನ್ ನಂಗೆ ಭಾಳ ಇಷ್ಟ ಆತಂತ ಹೇಳಿ ಇದನ್ನು ತೊಗೊಂಡೆ.
ಸೊ ಇದಕ್ಕೆ ಟೋಟಲ್ ಆಗಿ 1 ಲಕ್ಷ ಮ್ಯಾಲೆ
6,000 ಆರನ ಹೆಚ್ಚೈತು ಗೊತ್ತಿಲ್ಲ.
1,10,000 ರೂಪಾಯಿ ಮಟ್ಟ ಆತ.
ನಾವು ತಗೊಂಡಾಗ ಇದು ಬಂಗಾರ 78 10 ಗ್ರಾಮ್ ಇತ್ತು.
ನಾವು 22 ಕ್ಯಾರೆಟ್ ಅದ್ ಮಾಡ್ಸೇವಿ ಅಂದ್ಕೂಡ್ಲೆ ಅದು ನಮಗೆ 72,000 ಪರ್ ಗ್ರಾಮ್ ಹಿಂಗೆ, ಇದು ಸಾರಿ ಪರ್ ತೊಲಿ ಹಿಂಗೆ ಬೀಳ್ತೈತಿ.
ಸ್ವಲ್ಪ ತುಟ್ಟಿ ಬಿತ್ತು. ಯಾಕಂದ್ರೆ ಇವ್ರದ್ದು ನಮಗೆ ಗೊತ್ತಿದ್ದಿದ್ದಿಲ್ಲ. ಇದು ಬ್ರಾಸ್ಲೆಟ್ ಮಾಡಿದಾಗ ಅದು 20 ಕ್ಯಾರೆಟ್ ಇದ್ದೇನ 21 ಕ್ಯಾರೆಟ್ ಅದೈತಿ.
1 ಕ್ಯಾರೆಟ್ ಅದೈತಿ, 21 ಕ್ಯಾರೆಟ್ ಅದೈತಿ.
ಸ್ವಲ್ಪ ಇದು ಮೆತ್ತ ಗಟ್ಟಿ ಬರ್ತೈತಂತ, ಇದಾದ್ರೆ ಸ್ವಲ್ಪ ಮೆತ್ತಗೆ ಬರ್ತೈತಿ. ಬಟ್ ಬಂಗಾರ ಚಲೋ ಇರ್ತೈತಿ.
ಬಟ್ ಅದ್ರೊಳಗ ಬಂಗಾರ ಪ್ಯೂರಿಟಿ ಜಾಸ್ತಿ ಇರ್ತೈತಿ,
ಟಂಕ್ ಜಾಸ್ತಿ ಕುಡ್ಸಿರಂಗಿಲ್ಲ. ಹಿಂಗಾಗಿ 22 ಕ್ಯಾರೆಟ್ದ ಗೋಲ್ಡ್ ಮಾಡಿಸಿದ್ವಿ. ಸೊ ನೋಡಿದ್ರಿ ನೀವೀಗ TV ಆತ, ಆಮೇಲೆ ಮಂಗಲ್ಯ ಚೈನ್ ಆತ, ಇನ್ನು ಏನು ಇವ್ರು ಗುಡ್ ನ್ಯೂಸ್ ಹೇಳೋರಿದಾರ ಅಂತ ಹೇಳಿ ಎಲ್ಲಾರು ಕಣ್ಮುಚ್ಚ್ರಿ.
ಎಸ್, ನಮ್ಮ ಮನೆಗೆ ಹೊಸ ಅತಿಥಿ ಬರಾಕತ್ತಾರ. ನಮ್ಮ ಶ್ವೇತಾ ಅವರ ಪ್ರೆಗ್ನೆಂಟ್ ಆಗ್ಯಾರ.
ಎಸ್, ಲಾಸ್ಟ್ ಟೈಮ್ ಹೇಳಿದ್ವಿ ನಿಮ್ಗೆ, ಎಲ್ಲರೂ ಭಾಳ ಚೆನ್ನಾಗಿ ಕೇಳಿದ್ರೆ ಸ್ಪರ್ಶ ಆಗಲೇ 2 ಇಯರ್ಸ್ ಕಂಪ್ಲೀಟ್ ಆತ, ನೆಕ್ಸ್ಟ್ ಪ್ಲಾನಿಂಗ್ ಯಾವಾಗ ಅಂತ ಹೇಳಿ ಭಾಳ ಚೆನ್ನಾಗಿ ಕೇಳಿದ್ರು. ಒಂದು ವರ್ಷ ಆಗಲಿ ಈಗ ಕೈತುತ್ತು ಸ್ಟಾರ್ಟ್ ಮಾಡೇವಿ. ಯಾಕಂದ್ರೆ ಪರ್ಸ್ನಲ್ ಲೋನ್ಗಳು ಅದು ಇದು ಎಲ್ಲ ಇದ್ದು ತಲೆ ಮೇಲೆ ಭಾರ ಇತ್ತು.
ನ್ಯೂ ಬಾರ್ನ್ ಬೇಬಿ ಇತ್ತದ ನಮಗ.
ಅದೆಲ್ಲ ಮುಗಿಬೇಕಂದ್ರೆ ಒಂದು ವರ್ಷ ಆಕೈತಿ. ಅದೆಲ್ಲ ಮುಗಿಸಿಂದ ಪ್ಲಾನಿಂಗ್ ಮಾಡಿದ್ರಾತಂತ ನಾವು ಡಿಸೈಡ್ ಮಾಡಿದ್ವಿ. ಸೊ ಒಂದು ವರ್ಷ ಕಂಪ್ಲೀಟ್ ಆದ ಕೂಡಲೇ
ಗುಡ್ ನ್ಯೂಸ್ ಅನ್ನ ಕೊಟ್ಟೇವ್ ನಿಮಗ.
ಯಾಕಂದ್ರೆ ಭಾಳ ಗ್ಯಾಪ್ ಮಾಡೋದು ಇರಾಕಿಲ್ಲ ನಮ್ಗೆ. ಸ್ಪರ್ಶಾಗ ಈಗಾಗಲೇ 3 ಇಯರ್ಸ್ ಕಂಪ್ಲೀಟ್ ಆತ. ನಮ್ಮ ಪ್ರಕಾರ ಒಂದು ಬೇಬಿಯಿಂದ ಒಂದು ಬೇಬಿಗೆ 3 ಇಯರ್ಸ್ ಗ್ಯಾಪ್ ಇರ್ಬೇಕು, ಗ್ಯಾಪ್ ಕೊಡ್ಬೇಕು ಅನ್ನೋದಿತ್ತು. ಅದ ಪ್ರಕಾರ ನಾವು 3 ಇಯರ್ಸ್ ಗ್ಯಾಪನ್ನು ಮಾಡಿದ್ವಿ.
ಮೇಂಟೈನ್ ಮಾಡಿದ್ವಿ.
ಆಕಿನೂ ಸ್ವಲ್ಪ ಈಗ ತಿಳಿತೈತಿ, ಹೇಳಿದ ಅರ್ಥ ಮಾಡ್ಕೋತಾಳ, ಸ್ವಲ್ಪ ದೊಡ್ಡಾಕೆ ಅದಾಳ.
ಆಲ್ಮೋಸ್ಟ್ ಮೆಚೂರ್ ಅದಾಳ ಆಕಿ, ಭಾಳ ಶಾನೆ ಅದಾಳ. ನೀವು ನೋಡಾತಿರ್ಬೋದು, ಆಕಿ ಫುಲ್ ಮಾತು ಬರ್ತಾವ. ಯಾರ ಬಂದ್ರೆ ಹೆಂಗ್ ಮಾತಾಡ್ಸ್ಬೇಕ, ಎಲ್ಲಿ ಹೋದಾಗ ಹೆಂಗ್ ಇರ್ಬೇಕ,
ಹೇಳಿದ್ರ ಅರ್ಥ ಮಾಡ್ಕೊಳ್ಳೋ ಅಷ್ಟು ಶಕ್ತಿ ಆಕಿ ಕಡೆ ಐತಿ. ಯಾಕಂದ್ರ ಹೆಂಗಾಗ್ತೈತಿ, ಈಗ ಫಸ್ಟ್ನೇ ಬೇಬಿನ ಬಿಟ್ಟು ಸೆಕೆಂಡ್ ಬೇಬಿ ಬಂದ ಕೂಡಲೇ ನಮ್ದು ಲಕ್ಷ್ಯ ಪೂರ್ತಿ ಸೆಕೆಂಡ್ ಬೇಬಿ ಕಡೆ ಹೋಗ್ತೈತಿ. ಫಸ್ಟ್ನೇ ಬೇಬಿಗೆ ಸ್ವಲ್ಪ ಅದು ಮನಸ್ಸಿಗೆ ಇಗ್ನೋರ್ ಮಾಡ್ದಂಗೆ ಅನಸ್ತೈತಿ.
ಇಗ್ನೋರ್ ಮಾಡ್ದಂಗೆ ಆಕೈತಿ. ಆಕಿ ಮನ್ಸಿಗೆ ಹತ್ತಬಾರ್ದು ಅನ್ನೋ ಉದ್ದೇಶಕ್ಕೆ ನಾವು ಸ್ವಲ್ಪ ಗ್ಯಾಪ್ ಕೊಟ್ಟಿದ್ವಿ. ಸೊ ಆಲ್ರೆಡಿ ಈಗ ಆಕಿ ಭಾಳ ಶಾನೆ ಆಗ್ಯಾಳ, ಭಾಳ ಅರ್ಥ ಮಾಡ್ಕೊಳ್ಳೋ ಕೆಪಾಸಿಟಿನೂ ಐತಿ ಆಕಿಗೆ ಅಂದ್ಕೂಡ್ಲೆ ನಾವು ಸೆಕೆಂಡ್ ಬೇಬಿಗೆ ಪ್ಲಾನ್ ಮಾಡಿದ್ವಿ. ಮತ್ತು ಹಂಗೆ ಪ್ಲಾನ್ ಸಕ್ಸಸ್ ಆಗಿ ಎರಡನೇ ಬೇಬಿ ಈಗಾಗಲೇ 3 ಮಂತ್ಸ್ ಕಂಪ್ಲೀಟ್ ಆಗೈತಿ.
3.5 ಮಂತ್ಸ್ ಆತಂದ್ರ 3.5 ತಿಂಗಳ ಆತೀಗ.
ಹಾಂ.
ಲಾಸ್ಟ್ ವಿಡಿಯೋನ್ಯಾಗ ಅಂದ್ರ ಹೇಳ್ಬೇಕಂತಿದ್ವಿ, ನಿಮ್ಗೆ ಗೊತ್ತೈತಿ ಏನೇನು ಪ್ರಾಬ್ಲಮ್ ಎಲ್ಲ ಬಂದವು, ಏನೇನು ಆತ ಅಂಥೇಳಿ, ಟ್ರಾವೆಲಿಂಗ್ ಎಷ್ಟು ಆತ ನಮ್ದು ಅಂಥೇಳಿ. ಬಟ್ ಏನೂ ಇಲ್ಲ, ನಾನಂತರೂ ಆರಾಮದೇನಿ, ಬೇಬಿನೂ ಹೆಲ್ದಿ ಆಗೈತಿ, ಸ್ಕ್ಯಾನಿಂಗು ಆಗೈತಿ, ಎಲ್ಲ ಆಗೈತಿ.
ಸ್ಕ್ಯಾನಿಂಗ್ ಮಾಡ್ಸೇವಿ ಇಲ್ಲೇ ನಮ್ಮ ಡಾಕ್ಟ್ರ ಕಡೆ. ಯಾವಾಗಲೂ ತೋರಿಸ್ದಂಗೆ ಆ್ಯಸ್ ಯೂಶುವಲ್ ನಾವು ಏಳೂರು KLE ಒಳಗೆ ತೋರ್ಸಾಕತ್ತೀವಿ. ಅಲ್ಲೇ ಸರ್ ಭಾಳ ಚಲೋ ಅದಾರ ನಮ್ಮ ಡಾಕ್ಟ್ರ್.
ಸಾರಿ.
ಸೊ ಅಲ್ಲೇ ತೋರ್ಸೇವಿ, ಇನ್ನೇನಿಲ್ಲ. ನಿಮ್ಗಿನ್ನ ಹೊಸ ಹೊಸ ವಿಡಿಯೋಗಳು ಬರ್ತಾ ಇರ್ತಾವೆ. ಬಟ್ ಡೈಲಿ ವ್ಲಾಗ್ಸನ್ನು ಹಾಕಕ್ಕಾಗತ್ತಿಲ್ಲ ನಮ್ಗೆ.
ಬಟ್ ಆದಷ್ಟು ಜಾಸ್ತಿ ವ್ಲಾಗ್ಸನ್ನು ಮಾಡಕ್ಕೆ ಟ್ರೈ ಮಾಡ್ತೇವೆ. ಯಾಕಂದ್ರೆ ಈಗ ಇನ್ನು ನಿಮಗೆ ಎಲ್ಲ ಚಲೋ ಚಲೋ ಕಂಟೆಂಟ್ಗಳು ಇರ್ತಾವೆ ನೋಡುವಂಥವ, ನಮಗೂ ತೋರಿಸುವಂಥ ಮೆಮೊರಿಗಳನ್ನ ನಾವು ಕ್ಯಾಪ್ಚರ್ ಮಾಡ್ಕೊಳ್ಳುವಂಥ ಮೂಮೆಂಟ್ ಇನ್ ಸ್ಟಾರ್ಟ್ ಆಕೈತಿ.
ಹೌದು, ಈಗಿರತ್ಲೇನ ನಮ್ದು ಮೆಮೊರಿ ಅಂದ್ರ ಗೊತ್ತಾಗ್ತಿರ್ಲಪ್ಪ,
ನಮ್ಮ ಫಸ್ಟ್ ಬೇಬಿದ ಅಂದ್ರೆ ಫಸ್ಟ್ ಪ್ರೆಗ್ನೆನ್ಸಿದ ಮೆಮೊರೀಸ್ನ ಕಲೆಕ್ಟ್ ಮಾಡಕ್ಕೊಳಕ್ ಆಗ್ಲಿಲ್ಲ.
ಅಷ್ಟು ಕಲೆಕ್ಟ್ ಮಾಡ್ಲಕ್
ಅವಾಗ ನಮಗೆ ಗುರ್ತು ಇದ್ದಿದ್ದಿಲ್ಲ ವ್ಲಾಗ್ ಅದು ಮಾಡ್ಕೋಬಹುದು ಅನ್ನೋ ಒಂದು ಐಡಿಯಾನು ಇದ್ದಿದ್ದಿಲ್ಲ. ಜಸ್ಟ್ ವ್ಲಾಗ್ ಇದನ್ನ ಏನದ ಕಾಮಿಡಿ ವಿಡಿಯೋಸ್ ಅಷ್ಟು ಮಾಡ್ಕೊಂತೆ.
ಕಾಮಿಡಿ ವಿಡಿಯೋಸ್ ಅಷ್ಟ ಮಾಡ್ತಿದ್ವಿ. ಈಗ ಸೆಕೆಂಡ್ ಬೇಬಿದ ಏನೈತ್ಲ, ನೀವು ಇಷ್ಟು ಇದಕ್ಕೂ ಹಿಂದನ ತೋರಿಸ್ಬೇಕಿತ್ತ, ಬಟ್ ತೋರ್ಸಕ್ ಆಗ್ಲಿಲ್ಲ.
ಸ್ವಲ್ಪ ಲೇಟ್ ಆಗೈತಿ ಅಷ್ಟೇ.
ಏನಿಲ್ಲ, ಇನ್ನೂ ಏನು ಭಾಳ ಲೇಟ್ ಆಗಿಲ್ಲ, ಈಗ 3.5 ತಿಂಗಳಾಗೈತಿ.
ಇನ್ನು ನಮ್ಮ ಶ್ವೇತಂದ ಹೊಟ್ಟಿನೂ ಕಾಣಿಸಂಗಿಲ್ಲ, ನನ್ನ ಹೊಟ್ಟಿ ಕಾಣತೈತಿ.
ನೀವು ಪ್ರೆಗ್ನೆಂಟ್ ಇದ್ದಂಗೆ ಆಗೈತಿ. ಓಕೆ ನಡ್ರಿ, ಗುಡ್ ನ್ಯೂಸ್ ಅಂತರೂ ಹೇಳಿದ್ವಿ ನಾವು.
ಸೊ ಇದೇ ವ್ಲಾಗನ್ನ ಕಂಟಿನ್ಯೂ ಮಾಡೋಣ ಅಂತ ನಾಳೆ ಬೆಳಿಗ್ಗೆ ಎದ್ದು ಸಿಗ್ತೀವಂತ.
The next day.
ಆ ಚಾಪರ್ ಬೋರ್ಡ್ನಾಗ ಹೆಚ್ಚೋದ್ ಬಿಟ್ಟು ಇದ್ರಾಗ ಯಾಕೆ ಹೆಚ್ಚಾತಿ ಬಟ್ಟಲ್ದಾಗ?
ಕೆಳಗ ತೊಳೆದಿಟ್ಟು ಬನ್ನಿ, ಬರೋ ಮುಂದೆ ನೆನಪಾರ್ ಬಂದಿದ್ದು.
ಹಾ ಮತ್ ಹತ್ತಿ ಇಳಿಯೋದಾಕೈತೆ ಅಂತೇಳಿ ಅದ್ರಾಗ ಹೆಚ್ಚಾಕತ್ತಾಳ. ಯಪ್ಪ ಏನ್ ಮಾಡ್ತಾಳೋ ನನಗೆ ಹೇಳ್ತಿ.
ಆತು, ಟೊಮೆಟೊ ಒಂದ ಕಟ್ ಮಾಡೋದಿತ್ತಲ್ಲ, ಅದಕ್ಕೆ ಇದ್ರಾಗ.
ಹ್ಮ್ ಹ್ಮ್ ಏನ್ ಇವತ್ತು ವಿಶೇಷ?
ವಿಶೇಷ ಇವತ್ತು ಸ್ಪೆಷಲ್ ರೆಸಿಪಿ ಉತ್ತರ ಕರ್ನಾಟಕದ.
ಓಕೆ, ಮಾಡ್ರಪ್ಪ ಮಾಡ್ರಿ.
ನೋಡ್ರಿಲ್ಲೇ ಶೇಂಗಾ ಹುರಿ ಆತೇನಿ, ಟಾಪ್ ಆ್ಯಂಗಲ್ ಬೇಕಂದ ಕೂಡಲೇ ಎಲ್ಲಿ ಹತ್ ನಿಂತಾರ ಬರ್ಷನ್ ಕಟ್ಟಿ ಮೇಲೆ ಕೆಳಗೆ ಇಳೀರಿ ಸಾಕ.
ಮ್ಯಾನ್ ನೋಡ್ರಿ, ನಾವ ಈಗ ಅಕ್ಕಿನ ಮತ್ತೆ ಇದನ್ನ ರುಬ್ಕೊಂಡ್ ಬಂದೇವಿ. ಸಾರಿ, ಉದ್ದಿನ ಬೇಳೆನ ಮತ್ತೊಂದು ನೋಡ್ರಿ, ಈಗ ನಾವ ಅಕ್ಕಿ ಮತ್ತ ಉದ್ದಿನ ಬೇಳೆನ ರುಬ್ಕೊಂಡ್ ಬಂದೇವಿ. ಸ್ವಲ್ಪ ನೀರ್ ಹಾಕಿ ರುಬ್ಬೇನ್ ನಾನು. ನೋಡ್ರಿ, ಈ ರೀತಿ ಪೇಸ್ಟ್ ಆದ್ರ ಸಾಕ. ಈಗ ಇದನ್ನ ನಾವ ಕ್ಲೋಸ್ ಮಾಡಿಡೋಣ ಅಂತ ಅಂಟಿಲ್ 6 ಅವರ್ಸ್. ಏನ್ ಮಾಡತ್ತೀರಿ ನೀವ?
ವಿಡಿಯೋ ತಗೊಳತೇನಿ.
ಎದಕ್ಕ?
ಎಷ್ಟೊತ್ತ ಟೇಕ್ ತಗೊಳಕತ್ತಿ, ಈ ಮೊಬೈಲ್ ಹಚ್ಚಿನ ಅಂದ ಕೂಡಲೇ ಪಟ್ನ ಬಂತ.
ಅಯ್ಯ ಏನದ ಒಂದ್ ಹೇಳ್ತಾಳಿಕ್ಕಿ.
ಓಕೆ ಮಾಡ್ರಿ.
ನೋಡ್ರಿ, ನಮ್ ಸ್ಪರ್ಶ ಬ್ಯಾಗ್ ಹೆಂಗ್ ಹಾಕೊಂಡಾಳ ಅವ್ರ. ಒಂದ್ ಏನ್ ಸ್ಟೈಲ್ ಐಕಿದ.
ಟಿಕ್ಕಿ ಹಚ್ಕೊಂಡ ಕುಂಕು ಹಚ್ಕೊಂಡ ರೆಡಿ ಆಗ್ಯಾಳಂತ.
ಹ್ಮ್ ಹ್ಮ್ ಎಲ್ಲಿ ಹೋಗೋದೈತಿ ಸೋನು ಈಗ? ಹ್ಮ್ ಹಾ, ಯಾರಿಗೆ?
ಈಗ ಹೊಸ ಅಂಗಿ ತರ. ನಂಗು.
ಯಾಕ?
ಅಮ್ಮಗೊಂದು, ನಿಂಗೊಂದು, ಅಜ್ಜಿ ಒಂದು, ಎಲ್ಲಗುರು ಅಜ್ಜಿ.
ನಿಂಗ್? ಹಾ ಹಾ
Orange,
ಹ್ಮ್
black,
ಹ್ಮ್
white, white, green,
ಹ್ಮ್ ಹ್ಮ್ ಎದಕ್ ಅರ್ಬಿ ಯಾಕೆ ತರಕ್ಕೆ ಹೋಗೋದ?
Happy birthday.
blue, black.
ಓಯ್, ಅರ್ಬಿ ಯಾಕೆ ತರ್ಬೇಕೀಗ? ಇವು ಚಲೋ ಅದಾವಲ್ಲ? ಹಾ ಶೋನು, ಯಾಕ?
ಹೊಸ ಅಂಗಿ. ಹೊಸ
ಹ್ಯಾಪಿ ಬರ್ಡೇ, ಹ್ಯಾಪಿ ಬರ್ಡೇ ಮಾಡಾಕ.
Happy
happy birthday ಮಾಡಾಕ ತರೋನ ನೆಟ್ರಿ ಈ ನೆಟ್ರಿ.
ಬೈಕ್ ತಗೊಂಡೋಗೋಣ.
ಸ್ಕೂಟಿ ತಗೊಂಡೋಗ್ಬರ್ರಿ. ಹೋಗ್ತೇನೆ ಬರ್ರಿ. ಎಲ್ಲ ಹೋಗೋಣ?
ಮಾಡ್ತೀನ ಎಲ್ಲಿ ಹೋಗೋಣ ಅಂತಿಲ್ಲ ಅಲ್ಲೇ.
ಮರಂಗಿಲ್ಲ.
ಬೇಸಿಗೆ ಹೋಗೋಣ ಬರ್ರಿ. ಶೋನು ಎಷ್ಟದಾವ ಹುಲ್ಲು ಮರಿ?
2, 3, 4, 5, 6, 7, 8, 9, 10.
ಏನ್ ಮಾಡತ್ತಾವ ಅವ? ಆಟ ಆಡತ್ತಾವ, ದುಡ್ಡ ಕುಡಿಯತ್ತಾವ.
ದುಡ್ಡ ಕುಡಿಯತ್ತವ್ರ ಅಮ್ಮಂದ. ನೇಟ್ರಗೊಂದು
ನೋಡ್ರಿ ಶಾಪಿಂಗ್ ಅಂತ ಬಂದ ನಮ್ ಶ್ವೇತಾ ಅವ್ರ ಏನ್ ಮಾಡತ್ತಾರ? ಏನಿದ ಇವ್ರ ಫಾಲೂದಾ ತಿನ್ನತ್ತಾರ, ನಾನು ಐಸ್ ಕ್ರೀಮ್ ತಿನ್ನತ್ತೇನೆ, ಚಾಕ್ಲೇಟ್ ಫ್ಲೇವರ್ ಮಸ್ತ್ ಐತಿ.
ಫಾಲೂದ.
ನಮ್ ಸ್ಪರ್ಶ ಅಲ್ಲೆಲ್ಲ ಹೋದ್ರ ಅವ್ರ ಗಾಡಿ ಆಡಾಕ ಬರ್ತಾರ್ತಾರ್ರಿ, ಬಂದ್ಮೇಲೆ ತೋರಿಸ್ತಾನೆ ನಿಮಗ್. ನಮ್ ಸೋನು ಬಂತು. ಏವು ಆ ಯಾಕ? ಹಾ ನಾವಿಬ್ರು.
ತಿನ್ನಾತವಿ ಅಕ್ಕಿ ಬಿಟ್ಟ.
ಹ್ಮ್ ಹ್ಮ್ ಏ ಏ ಓಕೆ. ಸೋನು ಎಂತದ್ ಬೇಕು ನಿಂಗ?
Green color.
ಯಾವ್ದು?
Green color.
Green colour ಬೇಕಾ? ಲಾಸ್ಟ್ ದೈತ್ ಅಂತದ್ ಬೇಕಾ?
ನೋಡಿ ಹಿಡ್ಕೊಂಡು.
ಹ್ಮ್ ಹ್ಮ್ ಮ್ಯಾಲ್ ಬರತೈತ್ಲೆ ಸೋನು ನಿಂಗ, ಅದ ಕೆಳಗ್ ಬರೋದ. ನೋಡ್ರಿ ನಮ್ ಸ್ಪರ್ಶ ತನ್ನ ಶಾಪಿಂಗ್ ತಾನ ಮಾಡತ. ಸೋನು ಸೋನು ನೋಡ್ರಿ ನಮ್ ಸ್ಪರ್ಶ ಟಿ ಶರ್ಟ್ ಹೆಂಗ ಅನ್ಸತೈತಿ ಕಮೆಂಟ್ ಮಾಡ್ರಿ.
ಭಾಳ ಟೈಟ್ ಆಗೈತಿ, ಟೈಟ್ ಭಾಳ ಐತಿ.
ಟೈಟ್ ಆಗೈತಿ. ಸೋನು ಹೆಂಗ ಅನ್ಸತೈತಿ ಇದ್ ನಿಂಗ? ಮಸ್ತ ನೋಡ್ರಿ ನಮ್ ಸ್ಪರ್ಶ ಅವ್ರ ಶೂಸ್ ಹಾಕೊಳಕ್ ಓಡಿ ಹೋದ್ರ. ಶೂಸ್ ತಗೊಂಡ್ರಲ್ಲ ಈಗ ಆಕಿಗೆ, ಡ್ರೆಸ್ ತಗೊಂಡಿಲ್ಲ, ಫಸ್ಟ್ ಶೂಸ್ ತಗೊಂಡ್ರ ನಮ್ ಶ್ವೇತಾ ಅವ್ರ.
ಹಾ ಆಗೈತಿ ನೋಡ್ರಿ.
ಸೋನು ಏನ್ ತಗೊಂಬಂದಿ?
ಕಾಲಾಗ ಹಾಕೋ, ಕಾಲಾಗ ಹಾಕೋ.
ಸೋನು ಏನ್ ತಗೊಂಡಿ?
ಅದಿಲ್ಲ ಮನಿಗ್ ಹೋಗಾಕ ಅವ್ರ ಅಂಕಲ್ ಬೈತಾರ.
ಶೂಸಾ? ಶೂಸ್ ತಗೊಂಡ್ರಿ ಸೋನು? ನ್ಯೂ ಶೂಸ್? ಅಯ್ಯೇ ಜೋರೈತ್ ನಮ್ ಸ್ಪರ್ಶ ಅಂದ. ಅದ ಹಾಕೋ ಈಗ ಮನಿಗೆ ಹೋಗಿ ತೆಗಿವಂತೆ.
ಅಲ್ಲಿ ಗಾಡಿ ಒಳಗೆ
ನೋಡ್ರಿ ಎಷ್ಟ್ ಕೆಟ್ಟದಾಳ, ಹೊಸ ಡ್ರೆಸ್ ಬೂಟ್ ಸಿಕ್ಕೂಡ್ಲೆ ಹಳೆ ಬೇಡ ಅದು.
ಈಗ ಅದನ್ನ ಇವನ್ ಹಾಕೊಂಡ್ರೆ ಕೇಳ್ರಿ ಆಕಿ. ಸ್ಮೈಲ್.
ನೋಡ್ರಿ ಫೈನಲಿ ನಮ್ ಸ್ಪರ್ಶಂದ್ ಈ ಡ್ರೆಸ್ ಹೆಂಗ ಅನ್ಸತೈತೆ ಔಟ್ಫಿಟ್ ಅನ್ನೋದನ್ನ ಕಮೆಂಟ್ ಮಾಡ್ರಿ. ಚಲೋ ಅನ್ಸತ್ತಲ್ಲ ಶ್ವೇತಾ? ಪ್ಯಾಂಟ್ ಭಾರಿ ಐತಿ.
ಹಾ ಚಂದ ಐತಿ.
ನೋಡ್ರಿ ಇಲ್ಲಿ ನಮ್ ಸ್ಪರ್ಶಂದ ಈ ಔಟ್ಫಿಟ್ ಹೆಂಗ ಅನ್ಸತೈತೆ ಅನ್ನೋದನ್ನ ಕಮೆಂಟ್ ಮಾಡ್ರಿಪ್ಪ. ವಾವ್, ಅಲ್ಲೆಲ್ಲೆ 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 ಸೋನು. ಶ್ವೇತಾರ ತಗೊಂಡ್ರಿ?
ಹಾ ರೀ ಸಿಮ್ರನ್ ಕಲೆಕ್ಷನ್
ಎಲ್ ತಗೊಂಡ್ರಿ? ನೋಡ್ರಿ ಸಿಮ್ರನ್ ಒಳಗ್ ತಗೊಂಡ್ವಿ. ಇಲ್ಲಿ ಜೀನ್ಸ್ ಆಫರ್ ನಡ್ದಾವ ನೋಡ್ರಿ, 500 ರುಪೀಸ್ ಅಂತ. ಯಾರಿಗಾರ ಬೇಕಂದ್ರ ಬಡ ಬಡ ಬಂದ್ ತಗೊಂಡ್ರಿ. ಬರ್ರಿ ಹೋಗೋಣ.
ಚಲೋ ಇದಾವ
ಎಲ್ಲದನಪ್ಪ ರಾಮ?
ನೋಡ್ರಿ, ಎಷ್ಟ್ ಚಂದ ಮಾಡ್ಯಾರ ಡೆಕೋರೇಷನ್. ಈಗೇನೈತಿ ಮಾಡ್ಯಾರ? ಓ ಇದರ್ದ ಏನಿದ ರಾಮ ಮಂದಿರ ಓಪನಿಂಗ್ ಆಗಿ ಒಂದ್ ವರ್ಷ ಆಗ್ ಬಂತಲ್ಲ.
ನಂಗೂ ಗೊತ್ತಿಲ್ಲಪ್ಪಿ.
ಗುರ್ತಿಲ್ಲ ನಂಗೂ.
ಅದಕ್ಕೆ ಏನ್ರ ಮಾಡಿರ್ಬೇಕು. ಚಂದ ಮಾಡಲ್ಲ.
A few moments later.
ಏ, ಅವ್ರ ಪಾಪನ್ ಕರ್ಕೊಂಡ್ ಬರೋನ್ ತಡಿ ನಾವು.
ಎಷ್ಟ್ ನಾಚಾತ ನೋಡ್ರಿ ಅಲ್ಲಿ.
ಸದ್ಗುಣ ಹೆಂಗ್ ಪಿಕಬು ಮಾಡೋ, ಪಿಕಬು ಮಾಡೋ ಹೋಗ.
ಅಪ್ಪಿ ಎಬ್ಬಸ್ ಹೋಗ್ ಸದ್ಗುಣನ ಎಬ್ಬಸ್ ಹೋಗ್, ಪಿಕಪ್ ಮಾಡಿ ಕ್ಯಾಬ್ ಜಾಗ ಒಂದು
ಕ್ಯಾಬ್ ಜಗ ಜಕ್ಕೊಂಡ್ ಬರೋ, ಕ್ಯಾಬ್ ಜಕ್ಕೊಂಡ್ ಬರೋ. ಏನ್ ಮಾಡ್ತಾನ ನೋಡೋಣ. ಹೋಗ್ ಹೋಗ್ ಹೋಗ್, ಓಡ್ ಓಡ್.
ನಾಚ
ಇರ್ಕ ಅಕ್ಕಿ ಒಂದ ಗ್ಲಾಸ್ ನೋಡು.
ಕ್ಯಾಬ್ ಜಕ್ಕೊಂಡ್ ಬರೋ, ತಗೊಂಬರೋ ಬಾ.
ಜಗ್ಗಿದ್ರ ವಾಪಸ್ ಹಾಕೋತಾನ ನಾಚ.
ಅಕ್ಕಿಗೆ ಒಯ್ ಹಾಕಲ್.
ಅಪ್ಪಿ ಒಳ್ಳಿ ಕಡೆ ಹೊಸ ಇಯರಿಂಗ್ಸ.
ಎಷ್ಟಾಯ್ತು ಟೋಟಲ್? ಎಷ್ಟಾಗ್ತದೆ?
ವಾ,
ಬರ್ಡೇ ಗಿಫ್ಟ್ ಅಡ್ವಾನ್ಸ್ ನಾಗ ಸಿಕ್ಕೈತೆ ಆಕಿಗೆ.
9,000.
ಹೌದ,
ಜೋರೈತೆ ಒಂಚೂರು.
ಇದನ್ ಬಟ್ಟೆ ಹೊಡೆನು.
ನಾಳೆ ನಾಡ್ದ.
ನಾಳೆ ನಾಡ್ದು. ಏನ್ ಮಾಡತ್ತೀರಿ?
ಏನಿಲ್ಲ ನೋಡ್ರಿ, ಟೈಮ್ ಬರೋಬ್ಬರಿ 11:59, 58 ಆಗಕ್ ಬಂದೈತಿ. ಎಷ್ಟು ಟೈಮ್? 11:58 ಆತ. ಇನ್ನೊಂದು ನಿಮಿಷ ಉಳ್ದೈತಿ ನೋಡ್ರಿ ನಮ್ಮ ಸ್ಪರ್ಶನ್ ಬರ್ಡೇಕ. ಸೊ ಇವಾಗ ನಮ್ಮ ಸ್ಪರ್ಶನ್ ಬರ್ಡೇಕ ಎಲ್ಲಾ ಗಿಫ್ಟ್ಸ್ ಅನ್ನ ರೆಡಿ ಮಾಡೇವಿ. ಒಂದ್ಯಾಕ ಅಷ್ಟು ತಗೋ ನಿನಗ, ಎಲ್ಲಾರ್ಗು ಕೊಂಡು ನಿನ್ ಫ್ರೆಂಡ್ಸ್ಗ ಸಮೇತುಗ, ಆಮೇಲೆ ಯಾರ್ಯಾರ ನಿನ್ ಫ್ರೆಂಡ್ಸ್ ಹೆಸರು ಹೇಳಪ್ಪಿ?
ನಾಳೆ ಸ್ಕೂಲ್ನಾಗ ಕೊಡ್ಬೇಕೇನು ಫ್ರೆಂಡ್ಸಿಗೆಲ್ಲ?
ಆರ್ಯಾನು.
ಆರ್ಯನ್, ಮತ್ತ?
ಮತ್ತ
ಆರ್ಯನು, ಸಮೇತ, ಅಣ್ಣ, ಆಮೇಲೆ ದಾದಾ.
ಹಾ, ಅಣ್ಣ, ದಾದಾ, ಇವೆಲ್ಲ ಹೆಸರುಗಳು ಅವರು.
ದಾದಾ
ಹಾ, ಮತ್ತ?
ಅಂದ್ರೆ ಸೀನಿಯರ್ಸ್ ಅದಾರಲ್ಲ.
Okay okay.
ಆರ್ಯನು,
ಹಾ,
ಹೆಣ್ಣು ಹುಡುಗಿಯರು ಯಾರಿಲ್ಲ ನಿನ್ ಫ್ರೆಂಡ್ಸ್?
ಗರ್ಲ್ ಬೇಬಿ ಹೆಸರು ಹೇಳ.
ಅಕ್ಕ, ದಾದಾ ಎಲ್ಲರೂ ಬಂದರು.
ಹೌದ?
ದೀದಿ, ದಾದಾ.
ಹ್ಮ್ ಹ್ಮ್
ನೋಡ್ರಿ, ನಿಮ್ ಕಣ್ ಮುಂದೆ ಬೆಳೆದಾಳಕಿ 3 ವರ್ಷದಾಗ ಯಾಕೆ ಬಂದ್ಲೀಗ?
ಎಷ್ಟ್ ಲಘು 3 ವರ್ಷ ಕಂಪ್ಲೀಟ್ ಆತ.
ಮತ್ತೇನು?
ಮತ್ತೆ ಓ
ಪಕ್ಷ,
ಸ್ಪರ್ಶನೂ ನಿನ್ ಫ್ರೆಂಡ್ ಅದಾಳ?
ಶಮಿತ,
ಟೊಮೆಟೊ.
ಸಮೇತ ಆಕಿನ ಬೆಸ್ಟ್ ಫ್ರೆಂಡ್.
ಬ್ರದರ್, ಅಣ್ಣ,
ಹಾ, ಸಮೇತ ಬೆಸ್ಟಿ. ಹಾ, ಸಮೇತ ಬೆಸ್ಟ್ ಫ್ರೆಂಡ್ ಏನ್ ಬ್ರದರ್ ನಿಂಗ?
ಬ್ರದರ್ ಅಂತ.
ಆರ್ಯನ್, brother,
ನೀ ಮಾತ್ ಮುಚ್ಚಿದ್ಲಕ್ಕಿ ನಮ್ದ.
Brother.
yellow, orange.
Happy birthday Sparsha.
Happy birthday Sparsha, I love you. ನಂಗ ಫಸ್ಟ್ ಅಗಿ ಕೊಡ್ತದ.
ನಂಗಪ್ಪಿ ಹ್ಯಾಪಿ ಬರ್ಡೇ.
ಅಮ್ಮಗ ಅಮ್ಮಗ ನೋಡ್ರಿ, ಬರೋಬ್ಬರಿ ಟೈಮ್ 12 ಗಂಟೆ ಆತ. ವಿಶ್ you happy birthday ಕಂದ. Love you, God bless you, love you ಬಂಗಾರು.
Love you.
ಆಟದ್ರಾಗ ನಡ್ ಮಕ್ಕೊಳ್ಳೋಣ.
ಅದಾಳ. ಸೊ ನೋಡ್ರಿ, ಮಕ್ಕೋನಂತ ಮುಂಜಾನೆ ಎದ್ದ
ಮುಂಜಾನೆ ಎದ್ದು ಬೇರೆ ಬೇರೆ ಏನೇನೋ ಕೆಲಸ ಅದಾವ. ನಾಳೆ ನಿಮ್ಗೆ
ಏನೇನ್ ಸೆಲೆಬ್ರೇಷನ್ ಮಾಡ್ತೇವಿ, ಹೆಂಗ್ ಸೆಲೆಬ್ರೇಷನ್ ಮಾಡ್ತೇವಿ, ನಾನು ಊರಾಗ ಇರಂಗಿಲ್ಲ, ಏನೇನ್ ಆಕೈತಿ ನೋಡೋಣಂತ.
ಯಾಕ ಏನು ಅಂತ ಹೇಳೋಣಂತ.
ಹಾ,
ಈಗ ಎಲ್ಲ ಪ್ಯಾಕ್ ಮಾಡಿ ಮಕ್ಕೊಳ್ಳೋಣ.
ನಡ್ರಿ, ಚಲೋ.